ಹರೇ ಬಡ್ಡಿದ್ದು ಬಂಗಾರಮ್ಮಕ್ಕಿ, ನಿಮ್ಗೆ ಬಹುತು ಖುಷಿ ಆಯ್ತಾ ನಮ್ದು ಯೂಟ್ಯೂಬ್ ರಾಮಕ್ಕ ಮದ್ವೆ ಆಗಕ್ಕೆ ಒಪ್ಪಿದ್ದಕ್ಕೆ?
ಏನಮ್ಮ, ಈ ತಾವ್ರೆ ಕೆರೆಯಲ್ಲಿ ನನ್ನ ಮೊಮ್ಮಗನ್ಗೆ ಎಣ್ಣೆನು ನೀವು ಕೊಡೋದ್ ಬೇಡ. ನಾನು ಹೋಗಿ ಮೆಣಸಿನ ಮೆಣಸಿನ ಕೆರೆಯಲ್ಲಿ ನನ್ನ ಮೊಮ್ಮಗನ್ಗೆ ಒಳ್ಳೆ ಎಣ್ಣೆ ನೋಡ್ಕೊಬತ್ತೀನಿ.
ಹರೇ ಬೋಡಕ್ಕೆ ಹಜಿ, ಮೆಣಸಂದು ಕೆರೆಯಲ್ಲಿ ಹೆಣ್ಣು ಹೆಣ್ಣು ಸಿಕ್ಕಲ್ಲ, ಮೆಣಸಂದು ಕಾಯಿಗೆ ಸಿಗ್ತೈತೆ ಅಷ್ಟೇ.
ಲೇ ಬಾನು, ಬಾಯಿ ಮುಚ್ಕೊಂಡು ನಿಂತ್ಕೊಳಕ್ಕೆ ಏನ್ ತಗತ್ತೀಯ ನೀನು? ಅವರು ಮೆಣಸಿನ್ಕಾಯಿ ಕೆರೆಲಾದ್ರೂ ತಗೊಳ್ಳಿ, ಟೊಮೊಟೊ ಕೆರೆಲಾದ್ರೂ ತಗೊಳ್ಳಿ, ಬದನೆಕಾಯಿ ಕೆರೆಲಾದ್ರೂ ತಗೊಳ್ಳಿ, ಬೆಳ್ಳುಳ್ಳಿ ಕೆರೆಲಾದ್ರೂ ತಗೊಳ್ಳಿ ಎಣ್ಣನ್ನ. ಬಾಯಿ ಮುಚ್ಕೊಂಡು ಸುಮ್ಮನೆ ಇರು. ಅವರು ಬೇರೆ ಕಡೆ ಎಲ್ಲನ ನೋಡಿ ಎಣ್ಣೆ ತಗೊಳ್ಳಿ.
ಹರೇ ಮಂಗದು ಹಜ್ಜಿ, ಹೆಣ್ಣನ್ನ ತಗೊಳಕ್ಕೆ ಅದೇನು ಮಾರ್ಕೆಟ್ ಅಲ್ಲಿ ಇರೋ ತರಕಾರಿನ? ಹೆಣ್ಣು ಹಜ್ಜಿ ಹೆಣ್ಣು, ಇಷ್ಟಪಟ್ಟಿ ಮದ್ವೆ ಆಗಬೇಕು.
ನಿನ್ ಬಾಯಿ ಮಣ್ಣಾಕ, ನಿನ್ನಿಂದನೇ ನನ್ನ ಮದ್ವೆ ಕ್ಯಾನ್ಸಲ್ ಆಗಿತ್ತು. ನೀನ್ ಯಾವಾಗ ಬಂದು ನನ್ನ ಪಕ್ಕದಲ್ಲಿ ಒಕ್ಕರ್ಸ್ಕೊಂಡು ಕುತ್ಕೊಂಡೋ ಆವಾಗ್ಲೇ ನನ್ನ ಲಕ್ಕೆಲ್ಲ ಉಲ್ಟಾ ಪಲ್ಟಾ ಆಗೋಯ್ತು. ಇಷ್ಟೊತ್ತಿಗೆ ಆ ಹುಡ್ಗ ನಾನು ಒಪ್ಕೊಂಡ್ಬಿಡ್ತಾ ಇದ್ದ. ಏ ಡಿಶುಮ್.
ಹರೇ ಅಮಿಕಿ ಜಾನ್.
ಏ ಬಾನು, ಯಾಕೆ ನನ್ ಕಾಲ ಹತ್ರ ಬಿದ್ದೋದೆ ನೀನು?
ಅರೆ ಬಡ್ಡಿದು ಬಂಗಾರದು ಅಮ್ಮ, ನಾನು ಯಾಕೆ ನಿಮ್ದು ಕಾಲಿಗೆ ಬೀಳ್ಲಿ? ಈ ಕರ್ನಾಟಕಕ್ಕೆ ಅಜ್ಜಿ ಇಲ್ವಾ, ಈ ಮಂಗದು ಅಜ್ಜಿ, ಇವರು ಡಿಶು ಅಂತ ಹೊಡೆದ್ಬಿಟ್ರು, ನಾನು ಬಂದು ಬಿದ್ಬಿಟ್ಟೆ. ಅರೆ ಬಡ್ಡಿದು ಬಂಗಾರದು ಅಮ್ಮ, ನಮ್ದಕ್ಕೆ ಆಶೀರ್ವಾದ ಮಾಡಿ, ಆಶೀರ್ವಾದ. ನೀವು ದೊಡ್ಡವರಲ್ವಾ, ಸ್ವಲ್ಪ ಚಿನ್ನಗಿನ್ನ ದುಡ್ಡು ಗಿಡ್ಡು ಕೊಟ್ಟಿ ಆಶೀರ್ವಾದ ಮಾಡ್ತೀರಾ ಅಂತ ಕಾಲಿಗೆ ಬಿದ್ದೆ ಅಷ್ಟೇ.
ಅಯ್ಯೋ ಬಂಗಾರಮ್ಮರೇ, ಇದೇನಿದು ಬಾನು ನಿಮ್ಮ ಕಾಲ್ ಮೇಲೆ ಉದ್ದುದಕ್ಕೆ ಮನ್ಕೊಂಬಿಟ್ಟವಳೆ.
ಅರೇ ರಾಜಮಕ್ಕಿ ಅಜ್ಜಿ, ನಮ್ದಕ್ಕೆ ಬಂದು ಈ ಮಂಗದ ಅಜ್ಜಿಯಿಂದ ಬಚಾವು ಬಚಾವು ಮಾಡಿ.
ಎದೋಳು ಬಾನು, ಆಶೀರ್ವಾದ ಮಾಡಿದ್ದೀನಿ, ಒಳ್ಳೇದಾಗ್ಲಿ. ಎದೋಳು ಎದೋಳು ಮೇಲಕ್ಕೆ.
ಅರೆ ಅಮಿಕಿ ಜಾನ್, ಈ ಮಂಗದು ಹಮ್ಮದು ಮುಖ ನೋಡಿದ್ರೆ ನಮ್ಗೆ ಬಹುತು ಭಯ ಭಯ ಆಗ್ತೈತಲ್ವಾ, ಏನು ಮಾಡೋದು?
ಏ ಬಾನು, ನಾನ್ ಮದ್ವೆ ಮಾಡ್ಕೋಬೇಕಾದ್ ಗಂಡನ ಹೆಂಗೋ ಅಡ್ಜಸ್ಟ್ ಮಾಡಿ ಯೂಟ್ಯೂಬ್ ರಾಮಕ್ಕನ್ಗೆ ಮದ್ವೆ ಮಾಡ್ಕೊಂತ ಹೇಳ್ಬಿಟ್ಟೆ ಅಲ್ವಾ ನೀನು? ನಿನ್ನ ನಾ ನೋಡ್ಕತೀನಿ.
ಅರೆ ಮಂಗದು ಅಮ್ಮ, ನೀವು ಅಜ್ಜಿ ಅಜ್ಜಿಗೆ ಹಾಗಿದ್ದೀರಾ, ನಿಮ್ದು ಯಾರಕ್ಕೆ ಹುಡುಗ ಹುಡುಗ ಕೊಡ್ತಾರೆ, ನೀವು ಮದ್ವೆ ಆಗ್ಬಾರ್ದು.
ಏ ಡಿಶುಮ್. ಏ ಬಾನು, ಹೋಗಿ ಬಡ್ಡಿ ಬಂಗಾರಮ್ಮನ್ ಕಾಲಿಗೆ ಬೀಳ್ತೀಯಾ ಇಲ್ಲ ಬಂದು ನನ್ನ ಕಾಲಿಗೆ ಬೀಳ್ತೀಯಾ? ಏನಾಗೈತೆ ನಿನ್ಗೆ ಇವತ್ತು? ಎಲ್ಲಾರ ಕಾಲ್ಗೂ ಬೀಳ್ತಾ ಇದೆಯಲ್ಲೇ.
ಅರೇ ರಾಜಮಕ್ಕೆ ಅಜ್ಜಿ, ನಮ್ದು ಕೇಳಿ ಎಲ್ಲಾರ ಕಾಲ್ಗೆ ಬೀಳ್ತಾ ಇದೆ. ಈ ಮಂಗದು ಅಮ್ಮ ಇಲ್ವಾ, ಎಲ್ಲಾರ ಕಾಲ್ಗೆ ಬೀಳಿಸ್ತಾವ್ರೆ. ಯಪ್ಪ ಯಪ್ಪ.
ಬಂಗಾರಮ್ಮವ್ರೆ, ಆ ನಮ್ಮ ಬಾನು ತುಂಬಾ ಒಳ್ಳೆಯವಳು, ದೊಡ್ಡವರು ಚಿಕ್ಕವರು ಅಂತ ನೋಡಲ್ಲ, ಎಲ್ಲಾರ್ಗೂ ಒಳ್ಳೆ ಮರ್ಯಾದೆ ಕೊಡ್ತಾ ಇರ್ತಾಳೆ. ಎದಳು ಬಾನು, ಎದಳು.
ಅರೆ ಮಂಗದು ಅಮ್ಮ, ನಮ್ದಕ್ಕೆ ಹೊಡಿಬೇಡಿ, ಹೊಡಿದ್ರೆ ತಡ್ಕೊಳ್ಳೋ ಶಕ್ತಿಗೆ ಇಲ್ಲ, ಹೊಡಿಬೇಡಿ ನೀವು.
ಲೇ ಬಾನು, ನನ್ನ ಅಜ್ಜಿ ಅಂತೀಯ? ನಾನು ಅಜ್ಜಿ ಅಲ್ಲ ಕಣಲೇ, ಮದ್ವೆ ಆದ್ಮೇಲೆ ವಯಸ್ಸಾದ್ರೆ ಅಜ್ಜಿ. ನಾನಿನ್ನ ಮದ್ವೆನೇ ಆಗಿಲ್ಲ, ನಾನು ಯಾವತ್ತಿದ್ರು ಅಜ್ಜಿ ಆಗಲ್ಲ. ನನಗೆ ಒಳ್ಳೆ ಗಂಡನ್ನ ಮಿಸ್ ಮಾಡ್ಬಿಟ್ಟಲ್ಲ ನೀನು. ಕೈ ಕೈ ಮುರ್ದಾಕ್ಬಿಡ್ತೀನಿ ನಿನ್ಗೆ ಇವಾಗ.
ಅರೇ ಅಮಿಕಿ ಜಾನ್, ಮಂಗದು ಅಜ್ಜಿ ಕೈಗೆ ಬಿಡು, ಮಂಗದು ಅಜ್ಜಿ ಕೈಗೆ ಬಿಡು. ಅರೆ ಅರೆ ಅಮಿಕಿ ಜಾನ್, ಬಹುತು ಬಹುತು ನೋವು ನೋವಿಗೆ ಹಾಕ್ತಿದೆ, ಬಿಡು ಬಿಡು ಬೇಗ.
ಏ ಬಾನು, ಅದೇನು ಮಂಗಮ್ಮನ ಇಟ್ಕೊಂಡು ಹಾಡು ಹೇಳ್ತಾ ಇದೆಯಲ್ಲ, ಅದೇನ್ ಹೇಳ್ತೀಯ? ಸ್ವಲ್ಪ ಜೋರಾಗೆ ಹೇಳು.
ಅರೆ ಹಾಡ್ಗೆ ಹೇಳೋ ಟೈಮ ಇದು, ಪ್ರಾಣಗೆ ಹೋಗ್ತಿದೆ. ಅರೆ ಟೋಪಿದ್ದು ಅಜ್ಜಿ, ನಿಮ್ಮಿಂದಾನೇ ಎಲ್ಲ ಆಗಿದ್ದು ನೋಡಿ. ಈ ಮಂಗಕ್ಕೆ ಅಜ್ಜಿಗೆ ಮಂಗ ಮಂಗ ತರ ಹಾಡಿ ನನಗೆ ಹೊಡಿತಾವ್ರೆ. ಅರೆ ಮಂಗದು ಅಜ್ಜಿ, ಹುಡುಗಗೆ ಬಂದ, ಬೇಗ ನಮ್ದು ಕೈಗೆ ಬಿಡಿ ನೀವು.
ಅಯ್ಯೋ, ನೋಡಕ್ ಎಷ್ಟ್ ಚೆನ್ನಾಗವನೆ ಹುಡ್ಗ, ಬೋ ಖುಷಿಯಾಗೋ ಅವನೇ. ಬಾಯಲ್ಲಿ ನೀರ್ ಬರ್ತದೆ, ಮೂಗಲ್ ಗೊಣ್ಣೆ ಬರ್ತದೆ. ಇಂಥ ಹುಡ್ಗನ್ನ ಇವಳ ಅವಳ ಗೂಬೆ ಬಾನು ಇಂದ ಮಿಸ್ ಆಗೋಯ್ತಲ್ಲ. ತಿರ್ಗಾ ಬಂದಿದ್ಯಾ ನನ್ನ ಪಕ್ಕ ಕುತ್ಕೊಂಡ್ ಸಾಯಕ್ಕೆ?
ಏ ಮೊಮ್ಮಗ್ನೆ, ನಿನ್ಗೂ ಈ ಹೆಣ್ಣು ಇಷ್ಟ ಇಲ್ವಾ? ಬಹು ಖುಷಿಯಾಗಿದ್ಯಾ? ನಾವು ಬೇಡ, ಮೆಣಸಿನ್ಕಾಯಿ ಕೆರೆಯಲ್ಲಿ ಒಳ್ಳೆ ಹುಡುಗಿ ನೋಡಿ ಮದುವೆ ಮಾಡ್ತೀನಿ ನಡಿ ನಿನ್ಗೆ. ಬಡ್ಡಿ ಬಂಗಾರಮ್ಮವ್ರೆ, ನಿಮ್ಮ ಅಮ್ಮ ಏನು ಮೆಣಸಿನ್ಕಾಯಿ ಕೆರೆ ಟೊಮೆಟೊ ಕೆರೆ ಅಂತವ್ರೆ, ಆ, ಇದೇನಿದು? ಆ, ಅಲ್ಲೂ ಹುಡುಗಿನ ನೋಡಿ ಇಟ್ಕೊಂಡಿದ್ದೀರಾ ನೀವು?
ಛೆ, ಆ, ರಾಜಮ್ಮವ್ರೆ, ಹಂಗೆಲ್ಲ ತಿಳ್ಕೊಬೇಡ್ರಿ. ಆ, ನಮ್ಮ ಅಮ್ಮನ ವಿಷಯ ನಿಮ್ಗೆ ಗೊತ್ತಲ್ವಾ? ಆ, ನಮ್ಮ ಅಮ್ಮಂಗೆ ಕಣ್ಣು ಕಾಣಿಸಲ್ಲ, ಕಿವಿನೂ ಕೇಳಿಸಲ್ಲ. ಅವ್ರೇನೋ ಮಾತಾಡ್ಕತಾರೆ, ಅವ್ರು ಏನ್ ಮಾತಾಡಿದ್ರು ತಲೆಗೆ ಹಾಕಬೇಡ್ರಿ. ನಾನು ಏನ್ ಹೇಳ್ತೀನೋ ಅದೇ ಸತ್ಯ.
ಯಪ್ಪ, ಹೋಗಿದ್ದೀವ ಇವಾಗ ಬಂತು. ಎಲ್ಲಿ ನನ್ನ ಗಾಡಿ ಮಿಸ್ ಆಗ್ಬಿಡ್ತದೋ, ಒಳ್ಳೆ ಕಾರ್ ಮಿಸ್ ಆಗ್ಬಿಡ್ತದೋ ಅಂತ ಯೋಚನೆ ಮಾಡ್ತಿದ್ದೆ. ಏ ಪಾನು, ಇದೇನೆ ಇಷ್ಟೊಂದು ಖುಷಿಯಾಗಿದ್ದೀವಿ ನಾವೆಲ್ಲ, ಮೂತಿನ ಕೋತಿ ತರ ಇಟ್ಕೊಂಡಿದ್ಯಲ್ಲ ನೀನು?
ಅರೆ, ಚಂದಾಗೆ ಇಟ್ಕೊಳಕ್ಕೆ ಈ ಮಂಗದು ಅಮ್ಮ ನಮ್ಗೆ ಬಿಡ್ಬೇಕು ಅಲ್ವಾ?
ಲೇ ಮಂಜಾ, ಮಂಜಾ.
ಏನಪ್ಪ, ಯಾಕೆ ಮಂಜ ಇವಾಗ?
ಏ ಅದು ಅದು ಆ, ರಾಜಮ್ಮವ್ರೆ, ಆ, ಇನ್ನೇನು ಮನೆಗೆ ಹೊರಟಿದೀವಲ್ಲ, ಆ, ಒಂದ್ಸಲಿ ಮಂಜನ ನೋಡ್ಕೊಂಡು ಹೋಗ್ಬಿಡೋಣ ಅಂತ ಅಷ್ಟೇ. ಆ, ಆ, ಒಂದ್ಸಲಿ ಕರ್ಸ್ಬಿಡ್ರಿ ಮಂಜನ.
ಅರೆ ಗಂಡದು ಅಣ್ಣ, ಎಲ್ಲ ಹುಡುಗಿಗೆ ನೋಡ್ಕೊಂಡು ಹೋದೆ, ನೀವೇನದು ಮಂಜಾ ಗುಂಜಾಗೆ ನೋಡ್ಕೊಂಡು ಹೋಗ್ತೀನಿ ಅಂತೀರಲ್ಲ?
ಏ ಬಾನು, ದಡ್ಡಿ ತರ ಮಾತಾಡ್ಬೇಡ. ಅವರು ಯೂಟ್ಯೂಬ್ ರಾಮಕ್ಕನೇ ಕರಿತಾ ಇರೋದು, ಮಂಜನಲ್ಲ. ನಿಂಗೇನು ಅರ್ಥ ಆಗಲ್ಲ, ಸುಮ್ಮನೆ ಇರು. ಅಮ್ಮ ಯೂಟ್ಯೂಬ್ ರಾಮಕ್ಕ, ಒಂದ್ ನಿಮಿಷ ಬಾಯಿಲಿ. ಅಜ್ಜಿ, ಏನ್ ಕರ್ದಿದ್ದು? ಏ ಯೂಟ್ಯೂಬ್ ರಾಮಕ್ಕ, ಎಲ್ಲಾರು ಆ, ಗಂಡು ಗಂಡವ್ರ ಅಮ್ಮ ಅಜ್ಜಿ ಎಲ್ಲ ಊರ್ಗ್ ಹೊರಟವ್ರಲ್ಲ, ಆ, ಒಳ್ಳೇದಾಗ್ಲಿ ಅಂತ ಹೇಳಿ ಅಂತ ಆ, ಕರ್ಸ್ತೆ ಅಷ್ಟೇ. ಆ, ಎಲ್ಲಾರು ಹೋಗ್ಬಿಟ್ ಬತ್ತವ್ರೆ, ಬಾಯ್ ಮಾಡ್ಬಿಡು. ಅತ್ತೆ, ಆ, ಅಜ್ಜಿ ಹೋಗ್ಬಿಟ್ ಬನ್ನಿ, ನಿಮ್ಗೆಲ್ಲ ಒಳ್ಳೇದಾಗ್ಲಿ.
ಏ ಮಂಜ, ಬರ್ಲಾ ಬರ್ಲಾ ಮಂಜ, ಲೇ ಮಂಜ, ಹೋಗ್ಬಿಟ್ ಬರ್ಲಾ ಬರ್ಲಾ.
ಅಣ್ಣ, ನಿಮ್ ನಾಟಕ ಎಲ್ಲ ನನ್ಗೆ ಗೊತ್ತಿಲ್ಲ ಅನ್ಕೋಬೇಡ್ರಿ. ಅಕ್ಕನ್ಗೆ ಹೇಳದ್ನ ನನಗೆ ನನ್ಗೆ ಹೇಳ್ತಾ ಇದ್ದೀರಾ? ಅಕ್ಕ, ಒಂದ್ ಬಾಯ್ ಅಂತ ಹೇಳ್ಬಿಡಕ್ಕ, ಬಡ ಜೀವ ಬದುಕ ಮುಳ್ಳಿ.
ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನಂತೂ ಫುಲ್ ಹ್ಯಾಪಿ ಆಗಿದ್ದೀನಿ. ನಮ್ಮ ಯೂಟ್ಯೂಬ್ ರಮಕ್ಕ ಮದ್ವೆಗೆ ಒಪ್ಕೊಂಬಿಟ್ಟವಳೆ, ನಂಗಂತೂ ಬೋ ಖುಷಿ ಆಗ್ಬಿಟ್ಟೈತೆ. ಇನ್ನು ಮುಂದೆನೂ ಕೂಡ ಒಳ್ಳೊಳ್ಳೆ ಕಾಮಿಡಿ ವಿಡಿಯೋ ಬರುತ್ತೆ, ನೀವು ನೋಡೋದನ್ನ ಮಿಸ್ ಮಾಡ್ಕೋಬೇಡ್ರಿ. ಹಾಗೆ ಆ, Mandya Janara Santhe ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಪ್ಪ. ಬರ್ಲೇರಪ್ಪ, ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ.